ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಲಾಸ್ಟ್ ವಿಡಿಯೋದಲ್ಲಿ ನಾನು ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳಿದ್ದಕ್ಕೆ ಸುಮಾರು ಒಂದು 300 ಜನವರೆಗೂ ಲೈಕ್ ಮಾಡಿದ್ದೀರಾ. ನನಗೆ ತುಂಬ ಖುಷಿಯಾಯಿತು, ನನ್ನ ಮಾತಿಗೆ ಬೆಲೆ ಕೊಟ್ಟು ಲೈಕ್ ಮಾಡಿದ್ದೀರಾ ಅಂತಂದ್ಬಿಟ್ಟು. ನನ್ನ ವೀಡಿಯೋಸ್ ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮರಿತಾ ಇರ್ಬೋದೇನೋ ನೀವು, ಮರ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ವಿಡಿಯೋ ನೋಡ್ತಾ ಇದ್ದರೆ ಮಧ್ಯದಲ್ಲೂ ಸಹ ನಿಮಗೆ ನೆನಪಾಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಅದೊಂದು ರೀತಿಯಾಗಿ ನನಗೆ ಮೋಟಿವೇಶನ್ ಥರ ಇರುತ್ತೆ. ಈಗ ಮಂಗಳವಾರ ಬೆಳಗ್ಗೆ ಪೂಜೆ ಮಾಡಿರೋ ವೀಡಿಯೋಸ್ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ, ಒಂದೇ ಒಂದು ಕ್ಲಿಪ್ಪಿಂಗ್ಸು. ಯಾಕಂದರೆ ನಮ್ಮ ಲೇಔಟಲ್ಲಿ ಈ ಒಂದು ದೇವಗಂಡ್ಲೆ ಗಿಡ ಇತ್ತು. ಈ ಗಿಡನ ನಾನು ಇಷ್ಟೂ ದಿನ ಗಮನಿಸೇ ಇರಲಿಲ್ಲ. ಮೊನ್ನೆ ಗಿಡ ತುಂಬ ಹೂವು ಬಿಟ್ಟಿತ್ತೋ ಏನೋ ಕಾಣಿಸ್ತು. ಆಮೇಲೆ ಸ್ಮೆಲ್ ಸಹ ಬರ್ತಾ ಇತ್ತು. ನಾವು ಗಾಡಿಯಲ್ಲಿ ಪಾಸ್ ಆಗಿಬಿಟ್ವಿ ಆ ಗಿಡದ ಮುಂದೆನೆ, ಅಂದರೆ ಇದು ರೋಡ್ ಸೈಡಲ್ಲೇ ಇದೆ. ಆಮೇಲೆ ನನ್ನ ಹಸ್ಬೆಂಡ್ಗೆ ಹೇಳ್ದೆ, ಒಂದು ನಿಮಿಷ ಗಾಡಿ ನಿಲ್ಲಿಸಿ ಆ ಗಿಡದಲ್ಲಿ ಒಂದು ಹೂವು ಕಿತ್ಕೊಂಡ್ಬರ್ತೀನಿ ಅಂತಂದ್ಬಿಟ್ಟು ಹೇಳ್ದೆ. ಅದಕ್ಕೆ ಅವರು ಸರಿ ಆಯಿತು ಅಂತಂದ್ಬಿಟ್ಟು ಅವರು ಗಾಡಿನ ನಿಲ್ಲಿಸಿದ್ರು. ಮುಂದಕ್ಕೆ ತುಂಬ ಮೂವ್ ಆಗಿಬಿಟ್ಟಿದ್ವಿ. ಆಮೇಲೆ ನಾನು ಹಿಂದಕ್ಕೆ ಬಂದು ಈ ಒಂದು ಹೂವನ ಕಿತ್ಕೊಂಡು ಸ್ಮೆಲ್ ನೋಡ್ಕೊಂಡು ಹೋದೆ. ಆಮೇಲೆ ನನ್ನ ಹಸ್ಬೆಂಡ್ಗೂ ತೋರಿಸ್ದೆ, ತುಂಬ ಸ್ಮೆಲ್ ಬರ್ತಾಯಿದೆ ಅಲ್ವಾ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಅಂತಂದ್ಬಿಟ್ಟು ಹೇಳಿದ್ರು ಅವರು. ಸರಿ ಆಯಿತು ಅಂತಂದ್ಬಿಟ್ಟು ಬರ್ತಾ ಮತ್ತೆ ಒಂದಷ್ಟು ಹೂಗಳನ್ನೆಲ್ಲ ಕಿತ್ಕೊಂಡ್ಬಂದ್ವಿ. ಇವಾಗಲಂತೂ ಬೆಳಗ್ಗೆ ಆದರೆ ಬೆಳಗ್ಗೆ, ಸಂಜೆ ಆದರೆ ಸಂಜೆ ಹೋಗಿ ಆ ಗಿಡದಲ್ಲಿ ಈ ಒಂದು ದೇವಗಂಡ್ಲೆ ಹೂವನ್ನ ಕಿತ್ಕೊಂಬಂದು ದೇವ್ರ ಫೋಟೋಸ್ಗೆ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ. ತುಂಬ ದೊಡ್ಡ ಮರನೇ ಆಗೋಗಿದೆ. ಕೆಳಗಡೆ ನನಗೆ ಎಷ್ಟು ಎಟ್ಕಿಸುತ್ತೋ ಅಷ್ಟು ಹೂಗಳನ್ನ ಕಿತ್ಕೊಳ್ತೀನಿ. ಮೇಲ್ಗಡೆ ಎಲ್ಲ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಆದರೆ ಆ ಹೂಗಳನ್ನೆಲ್ಲ ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ಅದಾದಮೇಲೆ ಇನ್ನು ಪಕ್ಕದಲ್ಲೇ ಡಾರ್ಕ್ ಪಿಂಕ್ ಕಲರು ಅದೊಂದು ದೇವಗಂಡ್ಲೆ ಮರ ಇದೆ. ಅದು ಅದಕ್ಕೆ ಕೊಂಬೆಗಳನ್ನೆಲ್ಲ BBMP ಅವರು ಯಾರೋ ಕಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಆ ಮರದಲ್ಲಿ ಒಂದು ಹೂವನ್ನು ಕಿತ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ, ಅಷ್ಟೊಂದು ದೊಡ್ಡ ಮರ ಅದು. ಇದೊಂದು ಸ್ವಲ್ಪ ಚಿಕ್ಕ ಮರನೇ, ಇದು ಒಂದು ವರ್ಷ ಇಲ್ಲ ಅಂತಂದರೆ ಒಂದೆರಡು ವರ್ಷ ಕಿತ್ಕೊಳ್ಬೋದು ಅಷ್ಟೇ. ಆಮೇಲೆ ಈ ಒಂದು ವೈಟ್ ಕಲರ್ ದೇವಗಂಡ್ಲೆ ಗಿಡನೂ ಅಷ್ಟೇ ದೊಡ್ಡ ಮರ ಆಗ್ಬಿಡುತ್ತೆ. ಆಮೇಲೆ ಅವರು ಕೊಂಬೆಗಳೇನೋ ಕಟ್ ಮಾಡ್ತಾರೇನೋ, ಸ್ಟ್ರೈಟಾಗಿ ಮೇಲಕ್ಕೆ ಬೆಳ್ಕೊಳ್ಳುತ್ತೆ, ಆ ಕಡೆ ಈ ಕಡೆ ಇರೋದಿಲ್ಲ. ನೆಕ್ಸ್ಟ್ ಈಗ ಬುಧವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಬೆಣ್ಣೆ ದೋಸೆ ಚಟ್ನಿ ಪಲ್ಯ ಮಾಡಿದ್ದೆ. ಅದಾದಮೇಲೆ ಇವಾಗ ಮತ್ತೆ ನೈಟ್ ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಹಂಗೋ ಹಿಂಗೋ ಅದೇ ಅಡ್ಜಸ್ಟ್ ಮಾಡಿಬಿಟ್ಟೆ. ಒಂದೆರಡು ಮೂರು ದೋಸೆ ಆಯಿತು. ಅದ್ರ ಜೊತೆಗೆ ಫ್ರೂಟ್ಸ್ ಅವು ಇವು ಇರುತ್ತಲ್ವ, ಅವನ್ನೇ ತಿನ್ಕೊಂಡ್ರೆ ಆಯಿತು. ಯಾಕಂದರೆ 3 ಟೈಮ್ ಅಡುಗೆ ಮಾಡೋದು ಅಂತಂದರೆ ಬೆಳಗ್ಗೆ ಟಿಫನ್ ಮಾಡಿ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಕುತ್ಕೊಳ್ಳೋ ಅಷ್ಟರಲ್ಲೇ 12 ಗಂಟೆ ಆಗಿಬಿಟ್ಟಿರುತ್ತೆ. ಮತ್ತು ಮಧ್ಯಾಹ್ನಕ್ಕೆ ಹಂಗೆ ರೆಡಿ ಮಾಡ್ಕೊಳ್ಬೇಕು. ಸರಿ ಆಯಿತು ಬಿಡು, ಏನೋ ಒಂದು ಅಡ್ಜಸ್ಟ್ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಮಧ್ಯಾಹ್ನ ಏನು ಅಡುಗೆ ಮಾಡೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಇವಾಗ ನೈಟು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಬಂದುಬಿಟ್ಟು ಕಡಲೆಕಾಳು ತೆರಳು ಸಾಂಬಾರು ಅಂತಾರೆ ನಮ್ಮ ಕಡೆ, ಆ ಸಾಂಬಾರು ಮತ್ತು ಮುದ್ದೆ ರೈಸು ಇದೆಲ್ಲ ಮಾಡ್ತಾ ಇದ್ದೀನಿ. ಹಾಗೆ ನಾನು ಅಡುಗೆ ಮಾಡ್ತಾ ಮಾಡ್ತಾ ಕೆಲವೊಂದು ಸಾಂಗ್ಸನ್ನು ಕೇಳ್ತಾ ಇದ್ದೆ. ಕೆಲವೊಂದು ಸಾಂಗ್ಸ್ ಅಂತೂ ಎಷ್ಟು ಅರ್ಥಪೂರ್ಣವಾಗಿರುತ್ತೆ ಅಲ್ವಾ. ಇತ್ತೀಚೆಗಂತೂ ಯಾಕೋ ಈ ಸಾಂಗ್ಸ್ ಕೇಳೋ ಹುಚ್ಚು ಬಂದ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಸಾಂಗ್ಸನ್ನು ಕೇಳ್ತಾ ಇರ್ತೀನಿ. ಹೀಗೆ ಒಂದಿಷ್ಟು ಸಾಂಗ್ಸನ್ನು ಕೇಳ್ತಾ ಇರಬೇಕಾದ್ರೆ ಒಂದು ಸಾಂಗ್ಸಲ್ಲಿ ಒಂದು ಸೆಂಟೆನ್ಸ್ ಅಂತೂ ಅದೆಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಆ ಒಂದು ಸೆಂಟೆನ್ಸು ತುಂಬಾ ಇಷ್ಟ ಆಯಿತು. ಅದು ಏನು ಅಂತಂದರೆ, ಸಂಸಾರಕ್ಕೆ ಹೆಣ್ಣೇ ಕಣ್ಣು, ಸಂಹಾರ ಆದಿ ಹೆಣ್ಣು, ಶೋಕಿಯ ಮೂಲ ಹೆಣ್ಣು, ಶೋಕದ ಮೂಲ ಹೆಣ್ಣು ಅಂತಂದ್ಬಿಟ್ಟು ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅಲ್ವಾ. ನಿಜವಾಗ್ಲೂ ಈ ಒಂದು ಸೆಂಟೆನ್ಸು ನಿಜಾನೇ ಅಲ್ವಾ. ಒಂದು ಸಂಸಾರ ಅನ್ನೋದು ಅಭಿವೃದ್ಧಿ ಆಗಬೇಕು ಅಂತಂದರೆ ಅದರಲ್ಲಿ ಮುಖ್ಯವಾದ ಪಾತ್ರ ಅಂತಂದರೆ ಆ ಮನೆಯ ಗೃಹಿಣಿ ಪಾತ್ರ ಅನ್ನೋದಿರುತ್ತೆ ಅಲ್ವಾ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅಷ್ಟೇ, ಮನೆಯನ್ನು ನಿಭಾಯಿಸೋದ್ರಲ್ಲೂ ಅಷ್ಟೇ, ನೀಟಾಗಿ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ರೇ ಅಲ್ವಾ ಆ ಮನೆ ಅನ್ನೋದು ಅಭಿವೃದ್ಧಿ ಆಗೋದು. ಎಲ್ಲೋ ಮಾಡ್ತೀವಿ, ಏನೋ ಮಾಡ್ತೀವಿ, ಏನೋ ತಂದು ವೇಸ್ಟ್ ಮಾಡ್ತೀವಿ ಅಂತಂದರೆ ಆ ಮನೆ ಹೆಂಗೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಅದಕ್ಕೆ ಅಲ್ವಾ ಆ ಸಂಸಾರಕ್ಕೆ ಹೆಣ್ಣೇ ಕಣ್ಣು ಅಂತ ಹೇಳ್ತಾ ಇರ್ತಾರೆ. ಅದಾದಮೇಲೆ ಇನ್ನು ಸಂಹಾರ ಆದಿ ಹೆಣ್ಣು ಅಂತಂದ್ಬಿಟ್ಟು ಅದೂ ನಿಜಾನೇ ಅಲ್ವಾ. ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ಅನ್ನೋದು ಬರ್ತಾ ಇರುತ್ತೆ. ಮತ್ತು ಗಂಡ ಹೆಂಡತಿ ಅನ್ನೋರು ಅವರ ವಿಚಾರಕ್ಕೆ ಜಗಳ ಆಡೋದಕ್ಕಿಂತ ಹೆಚ್ಚಾಗಿ ಬೇರೆಯವರ ವಿಚಾರಕ್ಕೆ ಜಗಳ ಆಡ್ತಾ ಇರ್ತೀವಲ್ವ. ಒಂದು ಫ್ಯಾಮ್ಲಿಯಲ್ಲಿ ಅವ್ರು ಹಂಗೆ ಮಾಡಿದ್ರು, ಇವ್ರು ಹಂಗೆ ಮಾಡಿದ್ರು, ಅವ್ರು ಹಂಗಂದ್ರು, ಇವ್ರು ಹಂಗಂದ್ರು ಅಂತಂದ್ಬಿಟ್ಟು ಈ ರೀತಿಯಾಗಿ ಮನಸ್ತಾಪಗಳು ಬರ್ತಾನೆ ಇರುತ್ತೆ. ಅದನ್ನೆಲ್ಲ ನಾವು ತಾಳ್ಮೆಯಿಂದ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದರೆ ಒಂದಲ್ಲ ಒಂದು ದಿನ ನಮಗೂ ಅಂತ ಒಂದು ಟೈಮ್ ಬರುತ್ತೆ. ಆ ಟೈಮ್ಗೋಸ್ಕರ ನಾವು ಕಾಯಬೇಕು. ಆವಾಗ ಆ ಒಂದು ಸಮಯನೇ ಅವ್ರಿಗೆಲ್ಲನೂ ಆನ್ಸರ್ ಮಾಡುತ್ತೆ ಅಲ್ವಾ. ಇನ್ನು ಶೋಕಿಯ ಮೂಲ ಹೆಣ್ಣು ಅಂತಂದ್ಬಿಟ್ಟು ಹೇಳಿದಾರಲ್ವ, ಅದೂ ಅಷ್ಟೇ ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅಲ್ವಾ. ಒಂದು ಮನೆಯ ಗೃಹಿಣಿ ಆದವಳು ಏನಕ್ಕೆ ಖರ್ಚು ಮಾಡಬೇಕು ಅದಕ್ಕೆ ಖರ್ಚು ಮಾಡಬೇಕು, ಯಾವಾಗ ಖರ್ಚು ಮಾಡಬೇಕು ಆವಾಗ ಖರ್ಚು ಮಾಡಬೇಕು. ಅದಲ್ಲದೆ ಅದಕ್ಕೆ ಇದಕ್ಕೆ ಅಂತಂದ್ಬಿಟ್ಟು ದುಂದು ವೆಚ್ಚ ಮಾಡಿ, ಗಂಡನ ಕೈಯಲ್ಲಿ ದುಡ್ಡಿರುತ್ತೆ, ಅದನ್ನು ಬೆಳೆಸೋದು ಒಬ್ಬ ಹೆಂಡ್ತಿ ಕೈಯಲ್ಲೇ ಇರುತ್ತೆ. ನಾವು ಆ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು, ಹಂಗೆ ಅಭಿವೃದ್ಧಿ ಕೆಲಸಗಳು ಮಾಡಬೇಕು, ಹಿಂಗೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅಂತಂದ್ಬಿಟ್ಟು ಹೇಳಿದ್ರೆ ಅವ್ರು ಕೇಳ್ತಾರೆ. ಅದು ಬಿಟ್ಟು ನಾವು ವೇಸ್ಟ್ ಖರ್ಚುಗಳನ್ನು ಮಾಡಿ ಯಾರಿಗೋ ತೋರಿಸ್ಕೊಳ್ಳೋದಕ್ಕೆ ಹೋಗಿ ದುಂದು ವೆಚ್ಚ ಮಾಡಿ ಕೊನೆಗೊಂದಿನ ನಾವು ಬೀದಿಗೆ ಬರ್ತೀವಿ, ನಮ್ಮ ಜೊತೆ ನಮ್ಮನ್ನು ಕಟ್ಕೊಂಡವರು ಸಹ ಬೀದಿಗೆ ಬರ್ತಾರಲ್ವ. ಇನ್ನು ಶೋಕದ ಮೂಲ ಹೆಣ್ಣು. ಇನ್ನು ಇದಕ್ಕೆಲ್ಲ ಅಂದರೆ ಎಲ್ಲ ಕೆಲಸಗಳನ್ನು ಮನೆ ಅಭಿವೃದ್ಧಿ ಮಾಡಿದೆ, ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಮನೆಯಲ್ಲಿ ಮಾತುಕತೆಗಳಾದರೆ ಅದನ್ನು ತುಂಬ ದೊಡ್ಡದಾಗಿ ಬೆಳೆಸೋದು, ರಾದ್ಧಾಂತ ಮಾಡೋದು, ಅದಾದಮೇಲೆ ಇನ್ನು ಅದು ಬೇಕು ಇದು ಬೇಕು ಅಂತಂದ್ಬಿಟ್ಟು ದುಂದು ವೆಚ್ಚ ಮಾಡೋದು, ಇವೆಲ್ಲ ಮಾಡ್ತಾಯಿದ್ರೆ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಆದ್ದರಿಂದ ಶೋಕದ ಮೂಲನೇ ಹೆಣ್ಣಲ್ವ. ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅಲ್ವಾ. ಹೆಣ್ಣು ಅಂತಂದರೆ ಎಷ್ಟೊಂದು ಪವರ್ಫುಲ್ಲು, ಒಬ್ಬ ಹೆಣ್ಣಿನ ಕೈಯಲ್ಲಿ ಎಷ್ಟೆಲ್ಲ ನಿಭಾಯಿಸುವ ಶಕ್ತಿಗಳಿರುತ್ತೆ ಅಲ್ವಾ ಅಂತಂದ್ಬಿಟ್ಟು ಕೆಲವೊಂದು ಸಾಂಗ್ಸನ್ನು ಕೇಳ್ತಾ ಇದ್ದರೆ ಅರ್ಥ ಆಗ್ತಾ ಇರುತ್ತೆ. ನಿಜವಾಗ್ಲೂ ನಿಜ ಅಲ್ವಾ? ಕೆಲವೊಂದು ಸಾಂಗ್ಸಲ್ಲಿ ಈ ಥರ ಸೆಂಟೆನ್ಸ್ಗಳನ್ನು ಕೇಳ್ತಾ ಇದ್ದರೆ ಅಬ್ಬಾ ಎಷ್ಟು ಚೆನ್ನಾಗಿ ಇವರು ಪದ ಬಳಕೆಯನ್ನು ಮಾಡಿದ್ದಾರೆ ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ನೆಕ್ಸ್ಟ್ ಈಗ ಕಡಲೆಕಾಳು ತೆರಳು ಸಾಂಬಾರೆಲ್ಲ ಮಾಡಿದ್ದಾಯಿತು, ಮತ್ತು ರೈಸ್ ಮಾಡಿದ್ದಾಯಿತು. ಇವಾಗ ಮುದ್ದೆ ಎಲ್ಲ ತೊಳಸಿ ಇವಾಗ ಉಂಡೆ ಕಟ್ತಾ ಇದ್ದೀನಿ. ಈ ಮುದ್ದೆಯನ್ನು ನಾದಿ ನಾದಿ ಉಂಡೆ ಕಟ್ಟಿದ್ದೀವಿ ಅಂತಂದರೆ ಮುದ್ದೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾದದೆ ಮೆತ್ತಗೆ ಮಾಡಿಬಿಟ್ಟು ಅದನ್ನು ಹಂಗೆ ಮುದ್ದೆ ಕಟ್ಬಿಟ್ಟಿದ್ದೀವಿ ಅಂತಂದರೆ ಅಷ್ಟೊಂದು ಚೆನ್ನಾಗಿರೋಲ್ಲ ತಿನ್ನೋದಕ್ಕೆ. ಇದು ನುಣುಪಾಗಿ ಒಳ್ಳೆ ಬೆಣ್ಣೆ ರೀತಿಯಾಗಿರುತ್ತೆ. ಈ ರೀತಿಯಾಗಿ ನಾನು ತುಂಬ ನಾದಿ ನಾದಿ ಮುದ್ದೆ ಕಟ್ತಾ ಇರ್ತೀನಿ. ಇವಾಗ ಮುದ್ದೆ ಎಲ್ಲ ಉಂಡೆ ಮಾಡಿದ್ದಾಯಿತು. ಇವಾಗ ಎಲ್ರಿಗೂ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಾದರೂ ಯಾವತ್ತಾದರೂ ಈ ಒಂದು ಕಡಲೆಕಾಳು ತೆರಳು ಸಾಂಬಾರನ್ನು ಟ್ರೈ ಮಾಡಿದ್ದೀರಾ? ಟ್ರೈ ಮಾಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಅವ್ರಿಗೆ ಊಟಕ್ಕೆ ಇಟ್ಕೊಟ್ಟಿದ್ದಾದಮೇಲೆ ಹಾಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಆಮೇಲೆ ನಾನು ಊಟ ಮಾಡಿದ್ದಾದಮೇಲೆ ಒಂದು 3 ತಟ್ಟೆ ಇರುತ್ತೆ, 3 ತಟ್ಟೆಯನ್ನು ವಾಶ್ ಮಾಡಿ ಇಡೋದಕ್ಕೆ ಸರಿ ಹೋಗ್ಬಿಡುತ್ತೆ. ಇನ್ನು ನಮಗೆ ಸೆಕೆ ಅಂತೂ ಈಗೀಗ ಸ್ಟಾರ್ಟ್ ಆಗ್ತಾ ಇದೆ. ನೈಟ್ ಟೈಮ್ ಕಿಚನಲ್ಲಿ ಅಡುಗೆ ಮಾಡೋದಕ್ಕೇ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ನನಗೆ, ಅಷ್ಟೊಂದು ಸೆಕೆ ಅನ್ನೋದು ಆಗ್ತಾ ಇದೆ. ಇನ್ನು ಮಾಮೂಲಿಯಾಗಿ ಇನ್ನು ರೂಮುಗಳಲ್ಲಿ ಕುತ್ಕೊಂಡ್ರೆ ಅಷ್ಟೇನು ಸೆಕೆ ಅಂತ ಅನಿಸೋದಿಲ್ಲ. ಓಕೆ ಓಕೆ ಫ್ಯಾನ್ ಹಾಕ್ಕೊಂಡಿದ್ರೆ ಏನು ಅಷ್ಟೊಂದು ಸೆಕೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಈ ಕಿಚನಲ್ಲಿ ಅಡುಗೆ ಮಾಡ್ತಾ ಇರಬೇಕಾದ್ರೆ ವಿಪರೀತ ಸೆಕೆ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ನನ್ನ ಹಸ್ಬೆಂಡ್ ಸರಿ ಆಯಿತು ಅಂತಂದ್ಬಿಟ್ಟು ಏರ್ ಕೂಲರ್ ತೊಗೊಂಬಂದಿಟ್ಟಿದ್ದಾರೆ ಇಲ್ಲಿ. ಆ ಒಂದು ಗಾಳಿನ ಕೆಳಗಡೆ ಹೋಗೋ ಹಾಗೆ ಸೆಟ್ ಮಾಡಿಟ್ಟಿದ್ದಾರೆ. ಇನ್ನು ಮೇಲಕ್ಕೆ ಮಾಡಿಟ್ರೆ ಗ್ಯಾಸ್ ಸ್ಟವ್ ಆನ್ ಮಾಡಿರ್ತೀನಲ್ವ, ಮತ್ತು ಆಫ್ ಗೀಫ್ ಆಗ್ಬಿಟ್ಟು ಅಥವಾ ಆ ಗಾಳಿಗೆ ಅಂತಂದ್ಬಿಟ್ಟು ಕೆಳಗಡೆ ಮಾಡಿ ಇಟ್ಟಿರ್ತಾರೆ. ಇವಾಗ ಎಲ್ಲ ಅಡುಗೆ ಮಾಡಿದ್ದಾಯ್ತಲ್ವ, ಇನ್ನೇನು ಪಾತ್ರೆ ವಾಶ್ ಮಾಡೋ ಟೈಮಲ್ಲಿ ಇನ್ನೇನು ಆಫ್ ಮಾಡಿಬಿಡಿ ಅಂತಂದೆ. ಇಲ್ಲ ಹಾಕ್ತೀನಿ ಇರು ಒಂದು ಸ್ವಲ್ಪ ಹೊತ್ತು, ಸೆಕೆ ಜಾಸ್ತಿ ಅಂತ ಹೇಳ್ತಾ ಇದ್ದೆ ಅಂತಂದ್ಬಿಟ್ಟು ಹಂಗೆ ಹಾಕಿದರು. ಇವಾಗ ನಾನು ಊಟ ಮಾಡಿಬಿಟ್ಟು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಕಿಚನ್ ಕೌಂಟರ್ ಟಾಪೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ.
ನಮ್ಮ ಅಡುಗೆ ಮನೆ ಅನ್ನೋದು 365 ದಿನವೂ ನೀಟಾಗಿರಬೇಕು ಅಂತಂದರೆ ಮೊದಲನೇ ಪಾಯಿಂಟ್ ಬಂದುಬಿಟ್ಟು ನಾವು ಪ್ರತಿದಿನ ನೈಟು ಈ ಕಿಚನ್ ಕ್ಲೀನಿಂಗ್ ಕೆಲಸ ಅನ್ನೋದು ಒಂದು ಹಾಫ್ ಆನ್ ಅವರ್ ಇಟ್ಕೊಂಡ್ಬಿಡ್ಬೇಕು. ಪಾತ್ರೆಗಳೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಬಿಡಬೇಕು. ಅದಾದಮೇಲೆ ಇನ್ನು ಈ ಒಂದು counter top, gas stove, chimney ಇದೆಲ್ಲನೂ ಪ್ರತಿದಿನ ಒಂದು ಅರ್ಧ ಗಂಟೆ ತೆಗೆದಿಟ್ಬಿಟ್ರೆ ನಮ್ಮ ಅಡುಗೆ ಮನೆ ಅನ್ನೋದು 365 ದಿನವೂ ನೀಟಾಗಿ ಕಾಣ್ತಾ ಇರುತ್ತೆ. ಒಂದೊಂದು ಸಲ ಪ್ರತಿದಿನವೂ ಒಂದೇ ರೀತಿಯಾಗಿಯೇ ಇರೋದಿಲ್ಲ. ಒಂದೊಂದು ಸಲ ಮೈಗೆ ಹುಷಾರಿರೋದಿಲ್ಲ, ಒಂದೊಂದು ಸಲ ಮಂತ್ಲಿ ಪೀರಿಯಡ್ ಆಗಿರುತ್ತೆ. ಅವಾಗೆಲ್ಲ ಕಷ್ಟ ಅಂತ ಅನ್ನಿಸ್ತಾ ಇರುತ್ತೆ. ಆ ಟೈಮಲ್ಲಿ ಜಸ್ಟು ಪಾತ್ರೆಗಳೊಂದು ವಾಶ್ ಮಾಡಿಬಿಟ್ಟು ಶಿಂಕ್ ಒಂದು ತೊಳೆದಿಟ್ಬಿಟ್ಟು ಗ್ಯಾಸ್ ಸ್ಟವ್ ಬರೀ ಒಂದು ಒದ್ದೆ ಬಟ್ಟೆಯಿಂದ ಒರೆಸ್ಬಿಟ್ರೆ ಸಾಕು. ಇನ್ನು ಕೌಂಟರ್ ಟಾಪ್ ಆಗಿರ್ಬೋದು, ಮತ್ತು ವಾಲ್ಸ್ ಆಗಿರ್ಬೋದು, ಚಿಮ್ನಿ ಆಗಿರ್ಬೋದು, ಮತ್ತು ಕ್ಯಾಬಿನೆಟ್ಸ್ ಆಗಿರ್ಬೋದು, ಇದೆಲ್ಲನೂ ಒರೆಸದೇ ಇದ್ರೂ ನಡೆಯುತ್ತೆ. ಯಾಕಂದರೆ ನಾವು ಪ್ರತಿದಿನ ಈ ಒಂದು ಅಭ್ಯಾಸನ ಮಾಡ್ಕೊಂಡು ಬಂದಿರ್ತೀವಲ್ವ. ಒಂದಿನ ಎರಡು ದಿನ ಮಿಸ್ ಆದರೂ ಪರವಾಗಿಲ್ಲ, ಕಿಚನ್ ನೀಟಾಗೇ ಇರೋ ಹಾಗೆ ಕಾಣಿಸ್ತಾ ಇರುತ್ತೆ. ಮನೆಯಲ್ಲಿ ನಾವು ಕೆಲವೊಂದು ರೋಟೀನ್ ಕೆಲಸಗಳನ್ನು ಮಾಡಿಬಿಟ್ರೆ ಸಾಕು, ಮನೆ ಯಾವಾಗಲೂ ಅಷ್ಟೇ 365 ದಿನವೂ ನೀಟಾಗಿ ಕಾಣಿಸ್ತಾ ಇರುತ್ತೆ. ಆ ಕೆಲಸಗಳನ್ನು ನಾವು ಅವಾಗ ಮಾಡೋಣ ಇವಾಗ ಮಾಡೋಣ ಅಂತಂದ್ಬಿಟ್ಟು ಪೆಂಡಿಂಗ್ ಇಟ್ಕೊಂಡಿದ್ದೀವಿ ಅಂತಂದರೆ ಮಂತ್ಲಿ ಒನ್ಸೋ ಇಲ್ಲ 2 ಮಂತ್ಸ್ಗೆ ಒಂದ್ಸಲನೋ ಇಲ್ಲ ಅಂತಂದರೆ ಯಾವಾಗಲಾದರೂ ಹಬ್ಬಗಳ ಟೈಮಲ್ಲೋ ಈ ರೀತಿಯಾಗಿ ಸಿಕ್ಕಾಪಟ್ಟೆ ಕಷ್ಟ ಆಗಿಬಿಡುತ್ತೆ. ಆವಾಗವಾಗ ಮೇಂಟೈನ್ ಮಾಡ್ತಾಯಿದ್ರೆ ಮಂತ್ಲಿ ಒಂದ್ಸಲ ನಾವು ಡೀಪ್ ಕ್ಲೀನಿಂಗ್ ಅಂತ ಮಾಡಿದಾಗ, ಇಲ್ಲಾಂತಂದರೆ ಹಬ್ಬಗಳ ಟೈಮಲ್ಲಿ ನಾವು ಡೀಪ್ ಕ್ಲೀನಿಂಗ್ ಅಂತ ಮಾಡಿದಾಗ ಕೆಲಸಗಳು ಒಂದು ಸ್ವಲ್ಪ ಈಸಿಯಾಗಿರುತ್ತೆ. ಇಲ್ಲ ಆವಾಗಲೇ ನಾವು ಮಾಡ್ತೀವಿ ಅಂತಂತಂದರೆ ನಿಜವಾಗ್ಲೂ ತುಂಬಾ ಟೈಮ್ ಟೇಕಿಂಗ್ ಅನ್ನೋದು ಇರುತ್ತೆ ಈ ಕೆಲಸಗಳಲ್ಲೆಲ್ಲನೂ. ಈ ಒಂದು ಚಿಮ್ನಿನೂ ಅಷ್ಟೇ, ಡೈಲಿ ನಾವು ಹಂಗೆ ಈ ಕಿಚನೆಲ್ಲ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಹಂಗೆ ಒಂದು ಸಲ ಒರೆಸ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಚಿಮ್ನಿ ಕ್ಲೀನ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕೆಲಸ ಅನ್ನೋದು ಈಸಿಯಾಗಿರುತ್ತೆ. ಇಲ್ಲ ಅಂತಂದರೆ ಜಿಡ್ಡು ಜಾಸ್ತಿ ಕುತ್ಕೊಂಡ್ಬಿಟ್ಟಿರುತ್ತೆ. ಆವಾಗವಾಗ ಒದ್ದೆ ಬಟ್ಟೆಯಿಂದ ಹಂಗೆ ಒರೆಸ್ಕೊಂಡ್ಬಿಟ್ರೆ ನೀಟಾಗಿರುತ್ತೆ ಮತ್ತು ಕ್ಲೀನಿಂಗು ಅಷ್ಟೇ ತುಂಬ ಈಸಿಯಾಗಿರುತ್ತೆ. ನೆಕ್ಸ್ಟ್ ಈಗ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಆ ಒಂದು ಒದ್ದೆ ಬಟ್ಟೆಗಳನ್ನೆಲ್ಲ ತೊಗೊಂಡೋಗಿ ಯುಟಿಲಿಟಿಯಲ್ಲಿ ಒಣಗಾಕಿ ಲೈಟ್ಸೆಲ್ಲ ಆಫ್ ಮಾಡಿ ಹಂಗೆ ಒಂದು ಸ್ವಲ್ಪ ನನಗೆ ಈ ಗೋಡಂಬಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಗೋಡಂಬಿಯನ್ನು ತಗೊಂಡು, ಅಂದರೆ ನಾನು ಇವಾಗ ಟೆರೇಸ್ ಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿಬಿಟ್ಟು ಬರ್ತೀವಲ್ವ, ಆ ಒಂದು ವಾಕ್ ಮಾಡೋ ಗ್ಯಾಪಲ್ಲಿ ನಾನು ಈ ಒಂದು ಬಾದಾಮಿ ಆಗಿರ್ಬೋದು, ಇಲ್ಲ ಅಂತಂದರೆ ಗೋಡಂಬಿ ಆಗಿರ್ಬೋದು, ಇಲ್ಲ ಅಂತಂದರೆ ಹುರಿದಿರೋ ಕಡಲೆ ಬೀಜ ಆಗಿರ್ಬೋದು, ಇವನ್ನ ತಿನ್ಕೊಂಡು ವಾಕ್ ಮಾಡಿದ್ರೆ ಒಂಥರ ನನಗೆ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಗೋಡಂಬಿಯನ್ನು ತಗೊಂಡು ಇವಾಗ ಟೆರೇಸ್ ಮೇಲೆ ವಾಕ್ ಮಾಡೋದಕ್ಕಂತ ಹೋಗ್ತಾ ಇದ್ದೀವಿ.
ಟೆರೇಸ್ ಮೇಲೆ ವಾಕ್ ಮಾಡೋದಕ್ಕಂತೂ ಹೋದ್ವಾ, ಅಲ್ಲಿ ಮಳೆ ಹನಿಗಳು ಬೀಳ್ತಾ ಇತ್ತು. ಸರಿ ಇನ್ನೇನು ಮಾಡೋದು ಅಂತಂದ್ಬಿಟ್ಟು ಇಲ್ಲಿ ಕಾರ್ ಪಾರ್ಕಿಂಗಲ್ಲಿ ಬಂದುಬಿಟ್ಟು ವಾಕ್ ಮಾಡ್ತಾ ಇದ್ವಿ. ಇನ್ನು ನಮ್ಮ ಸೆಕ್ಯೂರಿಟಿಯವರು ಮಗ ಅಂತೂ ತುಂಬ ಶಾರ್ಪ್ ಇದ್ದಾನೆ. ಅವನಂತೂ ಏನಾದರೂ ಆಟ ಆಡ್ಸಿದ್ದೀನಿ ಅಂತಂದರೆ ಓಡ್ಬಿಡ್ತಾನೆ, ಅವರಪ್ಪ ಹತ್ರ ಬರೋದೇ ಇಲ್ಲ. ನಾನು ಎಷ್ಟು ಕರೆದ್ರೂ ಬರೋದೇನೇ ಇಲ್ಲ. ಹಾಗೆ ನಾನು ಅವ್ರ ಹಿಂದೆ ಓಡಿದ್ರೆ ನನ್ನ ಹಸ್ಬೆಂಡ್ ಬೈತಾ ಇರ್ತಾರೆ, ಹಂಗೆಲ್ಲ ಹೋಗ್ಬಿಡಮ್ಮ, ಮಕ್ಕಳು ಬಿದ್ದುಬಿಡ್ತಾರೆ, ಮಕ್ಕಳು ಬಿದ್ದುಬಿಡ್ತಾರೆ ಅಂತಂದ್ಬಿಟ್ಟು. ಜಸ್ಟ್ ನಾನು ಇಲ್ಲಿಂದ ಮಾತಾಡ್ಸಿದ್ರು ಸಾಕು ಓಡ್ಬಿಡ್ತಾನೆ ಹಂಗೇನೆ. ಅದಕ್ಕೆ ಹೋಗಿ ಮಾತಾಡಿಸ್ದೆ ಅಷ್ಟೇ. ಅವ್ನು ಆಟ ಆಡ್ತಿದ್ದ, ಅದಕ್ಕೆ ಬಂದರು ಇವ್ರು ಯಾರು ಅಂತಂದ್ಬಿಟ್ಟು ಓಡ್ತಾ ಇದ್ದ. ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಈಗ ಚಪಾತಿಗೆ ಹಸಿಟ್ಟೆಲ್ಲ ಕಲಸಿಟ್ಟಿದ್ದಾಯಿತು. ಇವಾಗ ಬೀಟ್ರೋಟ್ನೆಲ್ಲ ತುರಿತಾ ಇದ್ದೀನಿ. ಬೀಟ್ರೋಟ್ ಕಲರ್ ನೋಡೋದಕ್ಕೇ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಈಗ ಬೀಟ್ರೋಟ್ ಎಲ್ಲ ತುರಿದಿದ್ದಾಯಿತು. ನೋಡ್ತಾ ಇರ್ಬೋದು ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ ಬೀಟ್ರೋಟ್ ಅನ್ನೋದು. ನನ್ನ ಹಸ್ಬೆಂಡ್ ನೋಡ್ಬಿಟ್ಟು ಹೇಳ್ತಾ ಇದ್ರು, ಚಪಾತಿನೂ ಮತ್ತು ಬೀಟ್ರೋಟ್ ಪಲ್ಯನೇ ನಮ್ಮ ಅಂತಂದರು. ಹೌದು ಅಂತ ಹೇಳಿದ್ದಕ್ಕೆ ಏನು ಕಾಂಬಿನೇಷನ್ನು ಏನು ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಇಲ್ಲ, ಹೆಲ್ತ್ ವೈಸು ಯಾವಾಗಲಾದರೂ ಒಂದು ಸಲ ಆದರೂ ತಿನ್ನಬೇಕು ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ನನ್ನ ಹಸ್ಬೆಂಡ್ಗೆ ಚಪಾತಿ ಅಂದ್ರೇ ಇಷ್ಟ ಆಗೋದಿಲ್ಲ. ಅದರಲ್ಲೂ ಮೈದಾ ಚಪಾತಿ ತಿಂತಾರೆ. ಮೈದಾ ಚಪಾತಿಯನ್ನು ಅಷ್ಟು ತಿನ್ನಬಾರ್ದು ಅಂತ ಹೇಳ್ತಾ ಇರ್ತಾರಲ್ವ, ಅದು ಹೆವಿ ಜಾಸ್ತಿ ಪಾಲಿಷ್ ಅನ್ನೋದು ಮಾಡಿರ್ತಾರೆ. ಇನ್ನು ಈ ಮಲ್ಟಿಗ್ರೇನ್ ಚಪಾತಿಯನ್ನು ತಿನ್ಬೋದು ಅಂತ ಹೇಳ್ತಾ ಇರ್ತಾರೆ. ಆದರೆ ನನ್ನ ಹಸ್ಬೆಂಡ್ಗೆ ಗೋಧಿ ಆಗೋದಿಲ್ವಂತೆ, ಅವ್ರಿಗೆ ಈ ಚಪಾತಿಗಳನ್ನ ತಿಂದಾಗೆಲ್ಲ ಹೊಟ್ಟೆ ನೋವು ಬರ್ತಾ ಇರುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ಅಟ್ಲೀಸ್ಟ್ ಒಂದಾದರೂ ತಿನ್ನಿ, ಒಂದಾದರೂ ತಿನ್ನಿ ಅಂತ ಅಂದ್ಬಿಟ್ಟು ಒಂದು ತಿನ್ನಿಸ್ತೀನಿ ಅಷ್ಟೇ. ಆಮೇಲೆ ಇನ್ನು ಏನಾದರೂ ಮಜ್ಜಿಗೆನೋ ರೈಸೋ ಏನಾದರೂ ಇತ್ತು ಅಂತಂದರೆ ಇಟ್ಕೊಟ್ಬಿಡ್ತೀನಿ. ಒಂದು ತಿಂತಾರೆ ಅಷ್ಟೇ ಅವ್ರು ಚಪಾತಿ. ಅದೂ ನನ್ನ ಬಲವಂತಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ ಅಭ್ಯಾಸ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಹೇಳೋದಕ್ಕೆ ತಿಂತಾರಷ್ಟೇ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಬೀಟ್ರೂಟ್ ತುರಿದಿದ್ದೆಲ್ಲ ಆಯಿತು, ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ಪಲ್ಯ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಪಲ್ಯ ಮಾಡಿದ್ದೆ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇವಾಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯನ್ನು ಇಟ್ಕೊಂಡು ಕಡಾಯಿ ಬಿಸಿ ಆದಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ, ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ದಾದಮೇಲೆ ಇನ್ನು ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ದಾದಮೇಲೆ ಇನ್ನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಆಮೇಲೆ ತುರಿದು ಇಟ್ಕೊಂಡಿರುವಂತಹ ಬೀಟ್ರೂಟ್ ತುರಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಏನೋ ಫ್ರೈ ಆಗೋದಕ್ಕೆ ಬಿಟ್ಟರೆ ಸಾಕು, ಬೀಟ್ರೂಟ್ ಪಲ್ಯ ಅನ್ನೋದು ರೆಡಿ ಆಯಿತು. ಇಷ್ಟೇ, ನಾನು ಬೇರೆ ಯಾವ ಇಂಗ್ರೀಡಿಯೆಂಟ್ಸು ನಾನು ಮಿಕ್ಸ್ ಮಾಡೋದಕ್ಕೆ ಹೋಗಲಿಲ್ಲ. ಏಕೆಂದರೆ ಬೀಟ್ರೂಟ್ ತುರಿ ತುಂಬ ಜಾಸ್ತಿನೇ ಇತ್ತಲ್ವ, ಒಂದು 6 ದೊಡ್ಡ ದೊಡ್ಡ ಸೈಜು ಗಡ್ಡೆಗಳನ್ನು ತಗೊಂಡಿದ್ದೆ, ಹಾಗಾಗಿ ಜಾಸ್ತಿನೇ ಇತ್ತು ತುರಿ. ಇದಕ್ಕೆ ಇನ್ನೇನು ಕೊಬ್ಬರಿ ಎಲ್ಲ ಏನು ಮಿಕ್ಸ್ ಮಾಡೋದು ಬೇಡ ಅಂತಂದ್ಬಿಟ್ಟು ಬರೀ ಬೀಟ್ರೋಟ್ ತುರಿಯನ್ನೇ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಇನ್ನೂ ಬೀಟ್ರೋಟು ಗಡ್ಡೆಗಳನ್ನೋದು ಇನ್ನೊಂದು 4 ಇತ್ತು, 6ಗೆನೆ ಜಾಸ್ತಿ ಆಗುತ್ತೆ ಅಂತಂದ್ಬಿಟ್ಟು 6 ಗಡ್ಡೆಗಳನ್ನು ಮಾತ್ರ ತಗೊಂಡಿದ್ದೆ. ಈಗ ಇಲ್ಲಿ ಕಡಾಯಿ ಒಳಗಡೆ ಬೀಟ್ರೋಟ್ ತುರಿ ಎಲ್ಲ ಹಾಕಿದ್ದಾಯಿತು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಪಲ್ಯ ಅನ್ನೋದು ರೆಡಿ ಆಯಿತು. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ ಬೀಟ್ರೋಟ್ ತುರಿ ಅನ್ನೋದು. ನೆಕ್ಸ್ಟ್ ಈಗ ಪಲ್ಯ ಎಲ್ಲ ಮಾಡಿದ್ದಾಯಿತು. ಇನ್ನು ನಾನು ಫೋನಲ್ಲಿ ಸಾಂಗ್ಸನ್ನು ಕೇಳ್ತಾ ಇದ್ದೆ ಚಪಾತಿಗಳು ಮಾಡ್ತಾ ಇರಬೇಕಾದ್ರೆ. ಆವಾಗ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಏಕೆಂದರೆ ಇನ್ನು ಚಪಾತಿಗಳು ಹೊಸಿತಾ ಇದ್ದೀವಿ ಅಂತಂದರೆ ಹಸಿಟ್ಟೆಲ್ಲ ಕೈಗೆ ಅಂಟ್ಕೊಂಡಿರುತ್ತೆ. ಇನ್ನು ನನಗೆ ಫೋನ್ನ ಟ್ರೈಪಾಡ್ ಒಳಗಡೆ ಹಾಕಿ ಕೊಡೋದಕ್ಕೆ ನನ್ನ ಹಸ್ಬೆಂಡ್ ಸಹ ಮನೆಯಲ್ಲಿರಲಿಲ್ಲ, ಅವರೊಂದು ಮೀಟಿಂಗ್ ಇತ್ತು ಅಂತಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಹಾಗಾಗಿ ಚಪಾತಿಗಳೆಲ್ಲ ಮಾಡಿಬಿಟ್ಟೆ. ಆ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೆಕ್ಸ್ಟ್ ಇವಾಗ ಚಪಾತಿಗಳೆಲ್ಲ ಮಾಡಿದ್ದಾದಮೇಲೆ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಸಹ ಬಂದರು. ಇವಾಗ ಎಲ್ರಿಗೂ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಅವ್ರಿಗೆ ಒಂದೇ ಒಂದು ಚಪಾತಿ ಹಾಕ್ಕೊಟ್ಟೆ ಅಷ್ಟೇ, ಅಷ್ಟೇ ಸಾಕಮ್ಮ ಅಂತಂದರು. ಇನ್ನು ಮಜ್ಜಿಗೆ ಇತ್ತು, ಬೆಳಗ್ಗೆ ಮಾಡಿರೋ ಒಂದು ಸ್ವಲ್ಪ ವೈಟ್ ರೈಸ್ ಇತ್ತು, ಅದನ್ನೇ ತಿನ್ಕೊಳ್ತೀನಿ, ನನಗೊಂದು ಚಪಾತಿ ಸಾಕು ಅಂತಂದ್ಬಿಟ್ಟು ಒಂದೇ ಚಪಾತಿಯನ್ನು ಇಟ್ಸ್ಕೊಂಡ್ರು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ವ, ನಮ್ಮ ಲೇಔಟಲ್ಲಿ ಒಂದು ದೇವಗಂಡ್ಲೆ ಗಿಡ ಇದೆ ಅಂತಂದ್ಬಿಟ್ಟು. ಗಿಡ ಅಂತಂದರೆ ಒಂದು ಸ್ವಲ್ಪ ಮರ ಥರ ಆಗಿದೆ, ಅಷ್ಟೊಂದು ದೊಡ್ಡ ಮರ ಅಂತಲ್ಲ, ಅಟ್ಸುತ್ತೆ ಕೈಗೆ. ಇಲ್ಲಿ ನಾನು ಒಂದು ಕಲ್ಲು ಹಾಕ್ಕೊಂಡು ಕಲ್ಲು ಮೇಲೆ ಹತ್ಬಿಟ್ಟು ಈ ಒಂದು ಹೂವನ ಕಿತ್ಕೊಳ್ತಾ ಇದ್ದೀನಿ. ಹಾಗಾಗಿ ನನಗೆ ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನನ್ನ ಕೈಗೆ ಅಟ್ಸೋ ಹಾಗೆ ಇದ್ದಿದ್ರೆ ಇನ್ನೂ ಚೆನ್ನಾಗಿ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡ್ ಆ ಹೂಗಳನ್ನ ಕಿತ್ಕೊಂಡಾಗೆಲ್ಲ ರೇಗಿಸ್ತಾ ಇರ್ತಾರೆ, ಯಾರಾದರೂ ಬಂದರೆ ಬೈತಾರೆ, ಮೋ ಯಾಕಮ್ಮ ಹೂಗಳು ಕೀಳ್ತಿದ್ಯಾ ಅಂತಾರೆ ಅಂತಂದ್ಬಿಟ್ಟು ಬೈತಾರೆ ಅಂತಂದ್ಬಿಟ್ಟು ಹಂಗಿಸ್ತಿರ್ತಾರೆ. ನಾನು ರೋಡ್ ಸೈಡಲ್ಲಿರೋ ಗಿಡದಲ್ಲಿ ನಾನು ಕಿತ್ಕೊತಾ ಇರೋದು ಅಂತಂದ್ಬಿಟ್ಟು ಕಿತ್ಕೊಳ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗ್ಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಹೊಸ್ಲು ಪೂಜೆ, ಆಮೇಲೆ ತುಳಸಿ ಅಮ್ಮನ ಪೂಜೆ, ಸೂರ್ಯ ದೇವ್ರ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇವತ್ತು ಅಷ್ಟೇ ಹೂಗಳು ಅಂದರೆ ದೇವಗಂಡ್ಲೆ ಹೂಗಳು ಅದೆಷ್ಟೊಂದು ಸಿಕ್ಕಿದ್ವು ಅಂತಂದರೆ ಸಿಕ್ಕಾಪಟ್ಟೆ ಜಾಸ್ತಿನೇ ಸಿಕ್ಕಿದ್ವು. ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ, ಮುಂದೆ ತೋರಿಸ್ತೀನಿ ಕ್ಲಿಪ್ಪಿಂಗ್ಸಲ್ಲಿ.
ಈಗ ಹೊರಗಡೆ ಹೊಸ್ಲು ಪೂಜೆ, ತುಳಸಿ ಅಮ್ಮನ ಪೂಜೆ ಮತ್ತು ಸೂರ್ಯ ದೇವ್ರಿಗೆಲ್ಲ ಪೂಜೆ ಮಾಡಿದ್ದಾಯಿತು. ಇಲ್ಲಿ ದೇವ್ರ ಮನೆಯಲ್ಲಿ ನನ್ನ ಹಸ್ಬೆಂಡು ದೀಪ ಹಚ್ಚಿ ಪೂಜೆ ಮಾಡಿದ್ದಾರೆ. ಇನ್ನೀಗ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ದೇವಗಂಡ್ಲೆ ಹೂವು ಎಷ್ಟೊಂದಿದೆ ಅಂತಂದ್ಬಿಟ್ಟು. ಇವತ್ತಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಸಿಕ್ಕಿತ್ತು. ಮೇಲ್ಗಡೆ ಇನ್ನೂ ಇರುತ್ತೆ, ಇನ್ನೂ ಒಂದು ದಿನಕ್ಕಾಗೋಷ್ಟು ಹೂವನೇ ಸಿಗುತ್ತೆ, ನಮ್ಮ ಮನೆಗೆ ಪೂಜೆಗಾಗೋಷ್ಟು ಹೂವನೇ ಸಿಗುತ್ತೆ. ಆದರೆ ಮೇಲ್ಗಡೆ ಎಲ್ಲ ಅಟಕ್ಸೋದಿಲ್ಲ, ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ನಮಗೆ ಕೈಗೆ ಎಷ್ಟು ಅಟಕ್ಸುತ್ತೋ ಅಷ್ಟು ಕಿತ್ಕೊಂಡ್ಬರ್ತಾ ಇರ್ತೀವಿ. ನನಗಂತೂ ಈ ಸ್ಮೆಲ್ ಇದೆ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಮನೆಯೆಲ್ಲ ಒಂದು ರೀತಿಯ ಘಮ ಘಮ ಅಂತ ಸ್ಮೆಲ್ ಹೊಡಿತಾ ಇರ್ತದೆ ಈ ಒಂದು ಹೂಗಳನ್ನ ಇಟ್ಬಿಟ್ಟು ಪೂಜೆ ಮಾಡಿದಾಗಲೆಲ್ಲ. ಅದಕ್ಕೆ ಆ ಒಂದು ಸ್ಮೆಲ್ಗೋಸ್ಕರ ಆದರೂ ನಾನು ಹೋಗಿ ಹೋಗಿ ಕಿತ್ಕೊಂಬಂದು ದೇವ್ರ ಫೋಟೋಸ್ಗೆಲ್ಲ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾ ಇರ್ತೀನಿ. ಅಷ್ಟು ಸ್ಮೆಲ್ ಇರುತ್ತೆ. ನೆಕ್ಸ್ಟ್ ಆಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾದಮೇಲೆ ಇನ್ನು ಚಪಾತಿ ಹಿಟ್ಟು ಒಂದಿಗಾಗೋಷ್ಟಿತ್ತು, ಒಂದೇ ಒಂದು ಚಪಾತಿಯನ್ನು ಹೊಸ್ಕೊಂಡು ಪಲ್ಯನೂ ಅಷ್ಟೇ ಒಂದು ಚಪಾತಿಗಾಗೋಷ್ಟು ಪಲ್ಯ ಇತ್ತು. ನಾನು ಚಪಾತಿ ಪಲ್ಯ ಮಾಡಿಕೊಂಡೆ. ಇನ್ನು ಟಿಫನ್ ಬಂದುಬಿಟ್ಟು ನಾನು ಫ್ರೈಡ್ ರೈಸನ್ನು ಮಾಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಚಪಾತಿಯನ್ನು ಒಂದೇ ಒಂದು ಚಪಾತಿ ಇತ್ತು, ಚಪಾತಿಯನ್ನು ಮಾಡಿಕೊಂಡು ಪಲ್ಯ ಹಾಕ್ಕೊಳ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೊಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.